ನಮ್ಮ ಟೊಮೊಟೊಗೆ ಗೂಟ ಹಾಕಿ ನಿಲ್ಲಿಸಿದ್ದೀವಿ ನೋಡಿ, ಈ ಥರ ಬಂದಿದೆ, ಒಳ್ಳೆ ಚೆನ್ನಾಗಿ ಬರ್ತಾ ಇದೆ. ಹೂವು ಕಾಯೆಲ್ಲ ಚೆನ್ನಾಗಾಗಿದೆ. ರೇಟ್ ಸಿಗತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಟೊಮೊಟೊ ಸಖತ್ತಾಗಿದೆ. ಹಾಗೆ ಫ್ರೀಯಾಗಿ ಸೊಪ್ಪು ಕೂಡ ಬೆಳೆದಿದೆ. ಇದು ಬಂದು ಸಾಹು ಅಂತ ಬೀಜ ಬರುತ್ತೆ ಟೊಮೊಟೊದಲ್ಲಿ, ಹೈಬ್ರಿಡ್. ಒಂದು 1050 ರೂಪಾಯಿ ಪ್ಯಾಕೆಟ್ ಅದು. ಅದನ್ನು ನಾವು ಹಾಕಿದ್ದೀವಿ. ಈಗ ಆಲ್ರೆಡಿ ಇದು ಹತ್ತತ್ರ 2.5 ಅಡಿ ಬೆಳೆದಿದೆ. ಇದಕ್ಕೀಗ 2 ತಿಂಗಳು, ಒಳ್ಳೆ 2 ತಿಂಗಳು ಟೊಮೊಟೊ ಹೆಂಗಿದೆ ನೋಡಿ. ಬಟ್ ಅಕಸ್ಮಾತ್ ಏನಾದರೂ ಮಳೆ ಬಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂತಂದರೆ ಇದು ಮಲೆನಾಡು ಏರಿಯಾ ಆಗಿರೋದ್ರಿಂದ ಮಳೆ ಬಂದರೆ ಸರಿಯಾಗೇ ಬರುತ್ತೆ. ಹಂಗಾಗಿ ಇದು ಆಮೇಲೆ ಏನು ಮಾಡೋಕ್ಕೆ ಬರಲ್ಲ, ಆ ಥರ ಆಗೋಗ್ಬಿಡುತ್ತೆ. ಇದು ಮೇ ತಿಂಗಳು, ರೇಟು ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಹುಳಿ ಟೊಮೊಟೊ ಆಲ್ರೆಡಿ ಕಾಯಾಗಿದೆ. ಇನ್ನೊಂದು 20 ಡೇಸಲ್ಲಿ, ಇನ್ನೊಂದು 20 ದಿನದಲ್ಲಿ ಕಾಯೆಲ್ಲ ಹಣ್ಣಾಗುತ್ತೆ. ಆಲ್ಮೋಸ್ಟು ಜೂನ್ ಫಸ್ಟ್ ವೀಕಲ್ಲಿ ಹಣ್ಣು ಸ್ಟಾರ್ಟ್ ಆಗುತ್ತೆ. ಟೊಮೊಟೊಗೆ ಒಳ್ಳೆ ರೋಗ ಕೂಡ ಬಂದಿದೆ. ಚೆನ್ನಾಗಿ ಬೀಜ ಕಾಯೆಲ್ಲ ತಿಂತಾ ಇದ್ದಾವೆ. ಒಳ್ಳೆ ಹಸಿರು ಹುಳಗಳು. ಇವಕ್ಕೆ ಔಷಧಿ ಹೊಡಿಬೇಕು. ನಾವು ಆಲ್ಮೋಸ್ಟ್ 1 ಎಕರೆಯಲ್ಲಿ ಹಾಕಿದ್ದೀವಿ. 7,000 ಸಸಿಗಳಿದ್ದಾವೆ. 1 ಎಕರೆಗಿಂತ ಕಡಿಮೆ ಬರಬಹುದು.